ಗಂಭೀರವಾಗಿ ಊಟ ಮಾಡಿದ ಬೋಬಣ್ಣ. ಕಾವೇರಿ ಬೋಬಣ್ಣ ಅಮ್ಮನಿಗೆ ಬೇಜಾರು ಮಾಡುತ್ತಿದ್ದಾನಲ್ಲ ಎಂದು ಬೇಜಾರು ಮಾಡಿಕೊಂಡಿದ್ದಳು. ಬೋಬಣ್ಣನ ಮೇಲೆ ಒಂದು ಬಗೆಯ ಬಲಾತ್ಕಾರದ ಸೇಡನ್ನು ಬೆಳೆಸಿಕೊಳ್ಳತೊಡಗಿದಳು. ಬೋಬಣ್ಣನನ್ನು ಪ್ರೀತಿಯಿಂದ ಆಲಿಂಗಿಸಿದರೆ ಅವಳಿಗೆ ಅಮ್ಮನಿಗೆ ದ್ರೋಹ ಬಗೆದಂತಾಗುತ್ತಿದ್ದಿತು. ದಿನಾ ರಾತ್ರಿ ಏನಾದರೊಂದು ಜಗಳ ತೆಗೆದು ಮುಖ ತಿರುಗಿಸಿಕೊಂಡು ಮಲಗತೊಡಗಿದಳು. ಬೋಬಣ್ಣ ಎಂಥ ಸಂದರ್ಭವಾದರೇನು ತನ್ನ ಕಾಮತೃಷೆ ತೀರಿದರಾಯ್ತೆಂಬ ಮೃಗವಾಗಿರಲಿಲ್ಲ. ಆದ್ದರಿಂದ ಕಾವೇರಿಯೊಡನೆ ಪ್ರೀತಿಯಿಂದಿರಲು, ಪ್ರೇಮದ ವಾತಾವರಣ ಸೃಜಿಸಲು ಯತ್ನಿಸಿದನು. ಒಂದು ದಿನ ಕಾವೇರಿ ಬೋಬಣ್ಣನನ್ನು ನಿದ್ದೆಗಣ್ಣಿನಲ್ಲಿ ಆಲಂಗಿಸಿಕೊಂಡಿದ್ದವಳು ಹಾಗೆ ಎಚ್ಚರಾದಂತಾಗಿ ಬೋಬಣ್ಣನನ್ನು ದೂಡಿ ಆ ಕಡೆಗೆ ತಿರುಗಿ ಮಲಗಿದಳು. ಕಾವೇರಿಯು ಆ ದಿನ ಆ ಅಡಬ್ಬೆ ದಾಸಣ್ಣನೊಂದಿಗೆ ಅಷ್ಟೊಂದು ನೀವು ಕುಶಾಲಿನಿಂದ ಮಾತಾಡುವಂಥದ್ದು ಏನಿತ್ತು ಎಂದು ಜಗಳವಾಡಿ ಆ ಕಡೆ ತಿರುಗಿ ಮಲಗಿದಳು. ಬೋಬಣ್ಣ ದುಃಖದಿಂದ ಮನೆಯ ಮಾಡನ್ನೇ ನಿಟ್ಟಿಸುತ್ತಾ ಮಲಗಲು ಯತ್ನಿಸಿದನು. ಆಜೀಜನಿಗೆ ಬಂದ ನಗ್ನ ಸ್ತ್ರೀಯ ಚಿತ್ರವು ಒಂದು ದೇವತೆಯಂತೆ ಯಾವುದೋ ಹಿಂಗದ ಕಾಮನೆಗಳ ಸಂಕೇತವಾಗಿ ಬೋಬಣ್ಣನ ಕಲ್ಪನೆಗಳಲ್ಲಿ ಹೊಳೆಯಿತು. ತಾನು ಇಷ್ಟೊಂದು ದುಃಖಿಯಾಗಿರುವುದಕ್ಕೆ ಕಾರಣ ಮಾತ್ರ ಬೋಬಣ್ಣನಿಗೆ ಹೊಳೆಯಲೇ ಇಲ್ಲ. ಬೇಲಾಯದ ಕಾಗದ ತೆಗೆದುಕೊಳ್ಳಲು ಬರಲೇ ಇಲ್ಲ. ಯಾರೋ ಅವನು ಉಜಿರೆಗೆ ಹೋಗಿದ್ದಾನೆಂದು ಹೇಳಿದರು. ಇತ್ತ ಯಥೇಚ್ಛವಾಗಿ ಊರಿನ ಜನಗಳೆಲ್ಲ ಬೇಲಾಯದನ ಮಗಳ ವಿಷಯವನ್ನು ಊಟಕ್ಕೆ ಉಪ್ಪಿನಕಾಯಿಯಂತೆ ನಂಜಿಕೊಂಡು ಹೊಡೆದರು. ಎಲೆ ಅಡಿಕೆಯ ನಡುವೆ ಬಾಯಲ್ಲಿಟ್ಟುಕೊಂಡು ಜಗಿದರು. ಬೋಬಣ್ಣನ ಪೋಸ್ಟಾಫೀಸಿನ ಗೋಷ್ಠಿಯೊಳಗೆ ನಿತ್ಯವೂ ಪದ್ಮಿಯ ವಿಷಯವು ಸುಳಿಯುತ್ತಿದ್ದಿತು. ಕೇಳಿದವರೆಲ್ಲ ಆ ಕಾಗದವನ್ನು ಜಾಯಿಕಾಯಿ ಪೆಟ್ಟಿಗೆಯಿಂದ ತೆಗೆದುಕೊಂಡು ಪರ್ಯಾಲೋಚಿಸುತ್ತಿದ್ದರು. ಹೀಗಾಗಿ ಕಾಗದವೆಲ್ಲ ಜೂಲು ಜೂಲಾಗಿ ಕೊಳೆಯಾಗಿ ಅದರ ಅಕ್ಷರಗಳೆಲ್ಲ ಅಳಿಸಿಹೋಗುವ ಸ್ಥಿತಿಗೆ ಬಂದಿತು. ಒಂದು ದಿನ ಸಂಜೆ ಬೋಬಣ್ಣನ ಪೋಸ್ಟಾಫೀಸಿನಲ್ಲಿ ನಾಲ್ಕಾರು ಜನ ಕುಳಿತು ಆ ಕಾಗದದ ದುಸ್ಥಿತಿಯನ್ನು ಪರ್ಯಾಲೋಚಿಸಿದರು. ಒಬ್ಬ ಹೇಳಿದ, ಆ ಕಾಗದವನ್ನು ಅತ್ತಲಾಗಿ ಹರಿದು ಹಾಕಿಬಿಟ್ಟರೆ ಈ ಗೋಳು ತಪ್ಪುತ್ತದೆ. ಬೇಲಾಯದ ಬಂದ ಮೇಲೆ ನಾವೇ ಹೀಗೊಂದು ಕಾಗದ ಬಂದಿತ್ತು ಎಂದು ತಿಳಿಸಿದರೆ ಸಾಕು ಎಂದು ಹೇಳಿದನು. ಇದಕ್ಕೆ ಆ ಗುಂಪಿನಲ್ಲಿದ್ದವರೆಲ್ಲ ಏಕ್ದಂ ತಮ್ಮ ಅಸಮಾಧಾನವನ್ನು, ಅಸಮ್ಮತಿಯನ್ನು ಸೂಚಿಸಿದರು. ಏನು ಪೋಸ್ಟ್ ಮಾಸ್ತ್ರ ಕೆಲಸ ಅಂದರೆ ಬೀಡಿ ಅಂಗಡಿ ಕೆಲಸ ಅಂತ ತಿಳಿದಿರೋ ಹಾಗಿದೆ ನೀನು?
ಪೋಸ್ಟಾಫೀಸು ಶುರು ಮಾಡೋ ದಿನ ನೀನು ಬಂದಿರಲಿಲ್ಲ ಅಂತ ಕಾಣ್ತದೆ. ಇದು ಗೌರ್ನಮೆಂಟ್ ಕೆಲಸ. ಒಂದು ಚೂರು ಹೆಚ್ಚು ಕಡಿಮೆ ಆದರೆ ದಿಲ್ಲಿಯಿಂದ ಸಿಪಾಯಿ ಬರ್ತದೆ. ಊರಿನವರಿಗೆಲ್ಲ ಕೋಳ ಹಾಕಿಕೊಂಡು ತಗೊಂಡು ಹೋಗ್ತಾರೆ. ಸರ್ಕಾರ ಅಷ್ಟೊಂದು ನಿಗಾ ನಂಬಿಕೆ ಇಟ್ಟಿರಬೇಕಾದರೆ ಬೋಬಣ್ಣ ಅಂಥ ಕೆಲಸ ಮಾಡಕೂಡದು ಎಂದು ಹೇಳಿದ. ಅವನ ಮಾತಿನಿಂದ ಬೋಬಣ್ಣನಿಗೆ ಒಳ್ಳೆ ಹುರುಪು ಬಂತು. ಕಳ್ಳನಾಟ ಅಥವಾ ಕಳ್ಳ ಶರಾಬು ಮುಂತಾದುವನ್ನೇನಾದರೂ ಪೊಲೀಸಿನವರು ಹಿಡಿದರೆ ಮಹಜರಿಗೆ ಬೋಬಣ್ಣನನ್ನು ಕರೆಯುತ್ತಿದ್ದರು. ಇದರಿಂದೆಲ್ಲ ಬೋಬಣ್ಣನಿಗೆ ಪೋಸ್ಟ್ ಮಾಸ್ತರಿಕೆ ಬಗ್ಗೆ ಒಂದು ಒಳ್ಳೆ ಗೌರವ ಹೆಮ್ಮೆ ಬಂದಿತ್ತು. ಆದುದರಿಂದ ಮತ್ತೆ ಕಾಣದಿಲ್ಲೇನು? ಸಾವಿರಾರು ರೂಪಾಯಿ ಮಾಲನ್ನು ನನ್ನ ಸುಪರ್ದಿಗೆ ಕೊಟ್ಟಿದ್ದಾರೆ. ಯಾರು ಹೀಗೆ ಕೊಡ್ತಾರೆ ಹೇಳು ನೋಡಣ ಎಂದು ಜಂಬದಿಂದ ಕೇಳಿದನು. ಮತ್ತೆ ಮತ್ತೆ ಅಲ್ವೇ ಮುಂತಾದ ಉದ್ಗಾರಗಳು ಗುಂಪಿನಿಂದ ಹೊರಟವು. ಯಾರು ಯಾರಿಗೆ ಏನಾದರೂ ಕಾಗದ ಬರೆದುಕೊಳ್ಳಲಿ, ಪೋಸ್ಟ್ ಮಾಸ್ತರ ಡ್ಯೂಟಿ ಅವನು ಮಾಡಲೇಬೇಕು. ಡ್ಯೂಟಿ ಅಂದಮೇಲೆ ಡ್ಯೂಟಿ. ಪೋಸ್ಟ್ ಮಾಸ್ತರು ಅಂದರೆ ಏನು ಸ್ಕೂಲ್ ಮಾಸ್ತರಂಗ ಎಂದ ಇನ್ನೊಬ್ಬ. ಪೋಸ್ಟ್ ಮಾಸ್ತರು ಅಂದರೆ ಮಿನಿಸ್ಟ್ರಿದ್ದಂಗೆ, ಪೊಲೀಸ್ನವರು ಸಹ ಅವನನ್ನು ಮುಟ್ಟೋ ಹಾಗಿಲ್ಲ ಎಂದ ಇನ್ನೊಬ್ಬ. ಹೀಗೆ ಒಬ್ಬೊಬ್ಬರು ಒಂದೊಂದು ಬಗೆಯಾಗಿ ಪೋಸ್ಟ್ ಮಾಸ್ತರಿಕೆಯನ್ನು ಹೊಗಳಿದರು. ಅಂತೂ ಬೇಲಾಯದನ ಕಾಗದಕ್ಕೇನು ಮಾಡಬೇಕೆಂಬುದರ ಬಗ್ಗೆ ಯಾರಿಗೂ ಯಾವೊಂದು ಸುಸಂಬದ್ಧ ಅಭಿಪ್ರಾಯವೂ ಇದ್ದಂತೆ ಕಾಣಲಿಲ್ಲ. ಬೋಬಣ್ಣನಿಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಆದರೂ ಆ ಕಾಗದ ಹರಿದೆಸೆದು ಇದನ್ನು ಗತಕಾಲದ ಗೋರಿಯೊಳಗೆ ಹೂಳಿಹಾಕಲು ಅವನು ತಯಾರಿರಲಿಲ್ಲ. ನಗ್ನಚಿತ್ರ, ಪದ್ಮಿ ಎಲ್ಲ ಯಾವುದೋ ಒಂದು ಅಸಂತೃಪ್ತಿಯ ಸಮುದ್ರದೊಳಗಿಂದ ಚಿಮ್ಮಿದ ಬಿಂದುಗಳಂತೆ ಹೊಳೆದವು. ಆವತ್ತು ಬೋಬಣ್ಣ ಬೇಲಾಯದನ ಕಾಗದವನ್ನು ಇನ್ನೊಂದು ಕಾಗದಕ್ಕೆ ನಕಲು ಮಾಡಿ ಬೇಲಾಯದನ ಉಜಿರೆ ವಿಳಾಸ ತಂದು ಅದನ್ನು ಪೋಸ್ಟ್ ಮಾಡಿದನು. ಯಾವುದೋ ಒಂದು ಅಧ್ಯಾಯ ಮುಗಿದಂತೆನಿಸಿ ವ್ಯಾಕುಲಗ್ರಸ್ತನಾಗಿದ್ದ ಬೋಬಣ್ಣ ಒಂದು ಕ್ಷಣ ಕರ್ತವ್ಯ ಪರಿಪಾಲಿಸಿದವನಂತೆ ನೆಮ್ಮದಿಯಾದನು. ಅತ್ತೆ ಮಾಚಮ್ಮ ಆ ದಿನ ಕಿಸಿಕಿಸಿ ಎಂದಾಗ, ಡ್ಯೂಟಿ ಡ್ಯೂಟಿ, ನನ್ನ ಡ್ಯೂಟಿ ನನಗೆ, ನಿನ್ನ ಡ್ಯೂಟಿ ನಿನಗೆ, ನನ್ನ ಡ್ಯೂಟಿಗೆ ನೀನು ಅಡ್ಡ ಬರಬೇಡ, ನಿನ್ನ ಡ್ಯೂಟಿಗೆ ನಾನು ಅಡ್ಡ ಬರೋಲ್ಲ ಎಂದು ಪ್ರತಿಯಾಗಿ ರೇಗಿದನು. ಕಾವೇರಿಗೆ ಆ ದಿನ ಎಲ್ಲಿಲ್ಲದ ಕ್ರೋಧ ಬಂದಿತ್ತು. ಆದರೆ ಬೋಬಣ್ಣ ಆ ದಿನದ ಮಾತುಕತೆಗಳನ್ನು ಮರೆತುಬಿಟ್ಟಿದ್ದ. ರಾತ್ರಿ ಮಲಗಿದಾಗ ಅಭ್ಯಾಸವೋ ಆಸೆಯೋ ಚಪಲವೋ ಬೋಬಣ್ಣನ ಕೈ ಕಾವೇರಿಯ ಮೇಲೆ ಹೋಯಿತು. ಕಾವೇರಿ ವಿಪರೀತ ಕೋಪದಿಂದ ಬೋಬಣ್ಣನ ಕೈಯನ್ನು ಝಾಡಿಸಿ ದೂಡಿದಳು. ಬೋಬಣ್ಣನಿಗೆ ಎಷ್ಟೋ ದಿನದಿಂದ ತಡೆಹಿಡಿದಿದ್ದ ತನ್ನ ಕೋಪವೆಲ್ಲ ಬಾಯಿಗೆ ಬಂದಂತಾಯಿತು. ತನ್ನನ್ನು ಅನವಶ್ಯಕವಾದ ಕಸಿವಿಸಿಯಲ್ಲಿ ನರಳಿಸುತ್ತಾ ಜೀವ ತಿನ್ನುವ ಶನಿಯವಳು ಎಂದುಕೊಂಡ.
ಎಲ್ಲರ ಮನೆಯಲ್ಲಿನ ಎಲ್ಲ ಹೆಂಗಸರೂ ಹೀಗೆ ಇರುತ್ತಾರೆಯೇ ಎಂದು ಪ್ರಶ್ನಿಸಿಕೊಂಡ. ಪ್ರೀತಿಯಿಂದಲ್ಲದಿದ್ದರೂ ರೋಷದಿಂದಲಾದರೂ ಇವಳ ಮೇಲೆ ಅತ್ಯಾಚಾರ ಮಾಡಬೇಕು ಎಂದು ಆಲೋಚಿಸಿದನು. ಒಂದು ಕಾಲದಲ್ಲಿ ಆಲಿಂಗಿಸಿ ಮುದ್ದಿಸಿದ ಈ ಶರೀರವನ್ನು ಹೇಗೆ ಶಿಕ್ಷಿಸುವುದು ಎಂದು ಅವನ ಮನಸ್ಸು ಹೊಯ್ದಾಡತೊಡಗಿತು. ಥತ್ ದರಿದ್ರದವಳೆ, ನಿನಗೆ ತೆವಲು ಹೆಚ್ಚಾದಾಗ ಮುದುಕಿಗೆ ಕಾಣದಂತೆ ಕದ್ದು ಕದ್ದು ಬರ್ತಿದ್ದೆ, ಈಗ ಹೀಗಂತೀಯಾ? ಸೂಳೇರು ವಾಸಿ ನಿನಗಿಂತ, ಸಿಡಿಸಿಡಿ ಎನ್ನದೆ ದುಡ್ಡಿಸ್ಕೊಂಡು ಕುಪ್ಪುಸ ಬಿಚ್ಚುತ್ತಾರೆ ಎಂದು ರೇಗಿದ. ಬೋಬಣ್ಣ ಸೂಳೆ ಮನೆಗೇನೂ ಹೋಗಿರಲಿಲ್ಲ. ಕಾವೇರಿ ಮನನೊಯಿಸಲಿಕ್ಕಾಗಿ ಒಂದು ಅಂದಾಜಿನ ಮೇಲೆ ಹೇಳಿದ್ದ. ಕಾವೇರಿಗೂ ಇದು ಗೊತ್ತಿದ್ದಿತು. ಕಾವೇರಿಗೂ ಸಿಟ್ಟು ಬಂತು. ಹಂಗೆ ಹತ್ತೂ ಕಡೆ ತೆವಲು ತೀರಿಸಿಕೊಂಡಿದ್ದರೆ ಮನೇಲಿ ಹಿಂಗಾಗೋದು ಎಂದಂದಳು. ಬೋಬಣ್ಣ ಕೋಪದಿಂದ ಇನ್ನೂ ಏನೇನೋ ಅಂದ. ಮಾತಿನ ಅಸ್ತ್ರ ಪ್ರತ್ಯಸ್ತ್ರಗಳ ಸುರಿಮಳೆಯಾಯಿತು. ಕಾವೇರಿ ಮಾತನಾಡದೆ ಮೌನವಾಗಿ ಅಳತೊಡಗಿದಳು. ಅಲ್ಲಿಂದಾಚೆಗೆ ದಿನೇ ದಿನೇ ಪರಿಸ್ಥಿತಿ ಹದಗೆಡುತ್ತಾ ಹೋಯಿತು. ಕಾವೇರಿ ಬೋಬಣ್ಣನೊಡನೆ ಹೆಚ್ಚು ಮಾತನಾಡುತ್ತಿರಲಿಲ್ಲ. ಪೋಸ್ಟಾಫೀಸು ಒಂದು ಬಗೆಯ ವಿಷಾದಗೃಹವಾಗಿ ಹೋಯಿತು. ಎಲ್ಲ ಸತ್ತವರ ಮನೆಯಂತೆ ವಿಷಣ್ಣ ವದನರಾಗಿ ಇರುತ್ತಿದ್ದರು. ಬೋಬಣ್ಣನ ಮನೆಯ ಪರಿಸ್ಥಿತಿ ಸರಿಹೋಯಿತೆ ಎಂದು ಮುಂದಿನ ಭಾಗದಲ್ಲಿ ನೋಡೋಣ.